ಒಂದು, ನಿನ್ನೆಗೆ ನಮ್ಮ shivamogga ಏರೋಡ್ರಮ್ಗೆ ಒಂದು ತಿಂಗಳಿಗೆ ಮಾತ್ರ ಲೈಸೆನ್ಸ್ ರಿನ್ಯೂವಲ್ ಆಗಿತ್ತು. ನಿನ್ನೆ ಸಂಜೆ ಮತ್ತೆ ಆದೇಶ ಬಂದಿದೆ, ಇನ್ನೊಂದು ತಿಂಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ತಿಂಗಳೊಳಗೆ ಸಣ್ಣ ಪುಟ್ಟ ವಿಚಾರಗಳನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸೂಕ್ಷ್ಮವಾಗಿ DGCA ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ನೂರಕ್ಕೆ ನೂರು ಎಲ್ಲದೂ ಕೂಡ ಫುಲ್ಫಿಲ್ಮೆಂಟ್ ನಮ್ಮ ರಾಜ್ಯ ಸರ್ಕಾರ ಮಾಡಿಕೊಡೋದ್ರಿಂದ ವಿಶ್ವಾಸ ಇದೆ. ಇದು ಒಂದು. ಎರಡನೇದು, ಈ ಸ್ಪೈಸ್ ಜೆಟ್ಟು ನಾಳೆ ಅಕ್ಟೋಬರ್ 10ರಿಂದ ಚೆನ್ನೈ ಮತ್ತು ಹೈದರಾಬಾದ್ಗೆ ಸೇವೆಯನ್ನು ಕೊಡ್ತಾ ಇದೆ. ಮತ್ತೆ ಏನು ಇಂಡಿಗೋ ನಿಂತು ಹೋಗಿತ್ತು, ಅವರು ಕೂಡ ಗೋವಾ ಅಂಡ್ ತಿರುಪತಿ ಆ ಒಂದು ಸರ್ವಿಸನ್ನು ಕೂಡ ಮೊನ್ನೆ ಒಂದು ವಾರದಿಂದ ಮತ್ತೆ ಈಗಾಗಲೇ ಮತ್ತೆ ಶುರು ಮಾಡಿದ್ದಾರೆ ಅವರು ಕೂಡ. ಹಾಗಾಗಿ ಬರುವಂತ ಹಂತದಲ್ಲಿ ನಮ್ಮ ಮಧ್ಯ ಕರ್ನಾಟಕಕ್ಕೆ ನಮ್ಮ shivamogga ಒಂದು ಅತ್ಯುತ್ತಮವಾದಂಥ ಒಂದು ಈ ಒಂದು ಕನೆಕ್ಟಿವಿಟಿಗೆ ಕೇಂದ್ರ ಆಗಿ ಹೊರಹೊಮ್ಮಲಿಕ್ಕೆ ಎಲ್ಲ ಪೂರಕವಾದಂಥ ಒಂದು ವಾತಾವರಣ.